ಅಂತೂ ಫೈನಲಿ ದೇವ್ರು ನನ್ನ ಕೈ ಬಿಡ್ಲ. ಅವನಿಲ್ಲಂಡು ಹೇಳೋ ಸುಳ್ಳೇನಲ್ಲ ಮಾತ್ರ. ನಾವು ಒಳ್ಳೆ ಮನಸ್ಸಿಟ್ಕೊಂಡು ಒಳ್ಳೆ ಕೆಲಸನೇ ಮಾಡ್ತಿದ್ರೆ ಒಳ್ಳೇದಾಗೇ ಆಗ್ತದೆ. ನಾನೇನು ಇದರಲ್ಲಿ ಯಾರಿಗೇನು ಕೆಟ್ಟದ್ದು ಮಾಡೋಕ್ಕೇನು ಹೋಗಲ್ಲ. ಆಗಲಿ, ಫಸ್ಟ್ ಒಂದು ಬೈಕ್ ತಗೋತೀನಿ. ಎಷ್ಟು ಕನಸು ಕಂಡಿದ್ದೆ ಆ ಬೈಕ್ ತಗೋಬೇಕು ಅಂತ, ಆಗದೇ ಇಲ್ಲೇನೋ ಅಂತ ಮಾಡಿದ್ದೆ. ದೇವ್ರು ಕಂಡುಬಿಟ್ಟ, ತಗೊತೀನಿ. ತಗೊಂಡು ಒಂದು ದಿವಸ ಬೆಳ್ಳಿ ಕೂರ್ಸ್ಕೊಂಡು ಹೋಗೋಕ್ಕಾಗಿದ್ರೆ ಒಳ್ಳೆ ಚೆನ್ನಾಗಿರ್ತಿತ್ತು. ಅದೊಬ್ಳು ಗಳಿಗೆ ಒಂಥರ ಮಾಡ್ತಿರ್ತದೆ, ಬಂದು ಕೂರ್ಬೇಕಾತಲ್ಲ. ಬೇಡಪ್ಪ, ಕೂರೋದು ಬೇಡ, ಈ ಊರಲ್ಲಿ ಜನನೂ ಹಾಗೆ ಅದಾರೆ. ಇನ್ನೂ ದೊಡ್ಡ ಬಿಸ್ನೆಸ್ ಮಾಡಿ ಇನ್ನೂ ಒಂದು ಸ್ವಲ್ಪ ದುಡ್ಡು ಸೇವ್ ಮಾಡ್ತೀನಿ. ಸೇವ್ ಮಾಡಿದ್ಮೇಲೆ ಹೇಳ್ತೀನಿ ಏನಂತ. ಆಗಲಿ ಆಗಲಿ, ಹೀಗೆ ಮುಂದುವರೆದ್ರೆ ಸಾಕಪ್ಪ. ಓ, ಈಗ ನೆನಪಾತ ಅದೇ ಬೆಳ್ಳಿ ಅಂತ ಮಾತಾಡಬೇಕು ಅಂತ ಹೇಳ್ತು. ಅಲ್ಲಿ ಮಾತಾಡ್ಬೋದಿತ್ತು, ರೋಡಲ್ಲೆಲ್ಲ ಮಾತಾಡೋದಲ್ಲ ಅಂತಪ್ಪ. ಓ, ಯಾವ ಬಸ್ಸಿಗೆ ಬರ್ತದೆ ಕೇಳಾರು ಕೇಳಿದ್ನ. ಅಲ್ಲ, ಇದೇ ಬಸ್ಸಿಗೆ ಬಂತ? ನಾ ಹಿಂತಿರುಗಿ ನೋಡಲೂ ಇಲ್ಲ, ಎಂಥದೋ ಯೋಚನೆ ಮಾಡ್ತಾ ಬಂದೆ. ಛೇ, ಎಂಥ ಕೆಲಸ ಆತ. ಅಲ್ಲೇ ಇದ್ದಿದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಮಾತಾಡ್ಕೊ ಬರ್ಬೋದಿತ್ತು.
ಏನು ಮಾಡ್ಬೇಕಾತ ಇವನ್ನ? ಅಷ್ಟಿತಿ ಹೇಳಿನೇ ಮಾತಾಡಬೇಕು ಅಂತ ಬಸ್ಸಿಗೆ ಒಂದೇ ಬಸ್ಸಿಗೆ ಬಂದೇನೆ, ನೋಡಿದ್ರು ನೋಡದೆ ಇದ್ದಾರಂಗೆ ಹೋತಾನೆ. ಈಗಲೂ ಅಷ್ಟೇ, ತಿರ್ಗಿ ನೋಡದೆ ಹೋತಾ ಇದ್ದಾನೆ. ಸೊಕ್ಕೇನು ಕಮ್ಮಿ ಇಲ್ಲ, ಬತ್ತ ಬತ್ತ ಬಹಳ ಜಾಸ್ತಿ ಆಗಿದೆ. ಬತ್ತ ಬತ್ತ ಎಂತ ಮೊದಲಿಂದನೂ ಸೊಕ್ಕೆಯ ಕೊಪ್ಪ ಏನು ಕಮ್ಮಿ ಇಲ್ಲ. ಎಂಥದಾರಾಗಲಿ ಇವತ್ತು ಮಾತಾಡಿ ಹೇಳಲೇಬೇಕು ನಾನು.
ಓ, ಮೇಡಮ್ ಅವ್ರು ಬರ್ತಾ ಇದ್ದಾರೆ. 100 ವರ್ಷ ಆಯಸ್ಸು ಏನಾರಾಗಲಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ, ಅದೇ ಬರ್ತಾ ಇದೆ. ಸಿಟ್ಟು ಭಾಳ ಬಂದಿರಬೇಕು, ಸುಮ್ಮನಿರ್ತೀನಿ, ಎಂಥದ್ದು ಹೇಳಕ್ಕೆ ಹೋಗಲ್ಲ.
ಈಗ ಎಂತ ತಿರುಗಿ ನಿಲ್ತಿದ್ದೀಯಾ? ಹೋಗು. ನಮಗಿದ್ದಾರೆಲ್ಲ ಎಲ್ಲಿ ಕಣ್ಣಿಗೆ ಕಾಣ್ತೀವಿ ನಿಂಗೀಗ?
ಏ ಸಾರಿ ಸಾರಿ ಕಣೆ ಬೆಳ್ಳಿ, ಪ್ರಾಮಿಸ್. ನೀನು ಈ ಬಸ್ಸಿಗೆ ಬಂದಿ ಅಂತ ನಾನು ನೋಡಲೇ ಇಲ್ಲ. ನಾನು ಎಂಥದೋ ಯೋಚನೆ ಮಾಡ್ತಾ ಇಳ್ಕೊಂಡು ಬಂದೇ ಬಿಟ್ಟೆ ಕಣೆ. ಸತ್ಯ ಹೇಳ್ತೀನಿ, ನೀನು ಮಾತಾಡಬೇಕು ಅಂತ ಹೇಳಿದ್ದು ಮರ್ತೋಗಿದ್ದೌದು. ಸಾರಿ ಸಾರಿ, ಇನ್ಮೇಲೆ ಹಿಂಗೆ ಮಾಡಲ್ಲ. ಹೇಳ್ಬಾ, ಎಷ್ಟೊತ್ತು ಮಾತಾಡಬೇಕು, ಏನು ಮಾತಾಡಬೇಕು ಮಾತಾಡು ಮಾರತಿ. ಅಲ್ಲ, ಇದು ಒಳ್ಳೆ ಕತೆ ಆತಲ್ಲ ಮರತೆ. ಅಲ್ಲಿಂದ ಇಲ್ಲಿಗೆ ಬಂದ್ಕೊಂಡು ಈಗ ಆ ಕಡೆ ತಿರ್ಕಿ ನಿಂತೀಯಲ್ಲ.
ಎಂತ ಹೇಳಬೇಕು ಅಂತಿದ್ದೀಯ ಹೇಳು. ಸಿಟ್ಟು ಮಾಡ್ಕೋಬೇಡ, ನಾ ಒಂದ್ಸರಿ ಸಾರಿ ಕೇಳಿದ್ನಲ್ಲ, ಇನ್ನು ಈ ಥರ ಮಾಡಲ್ಲ ಅಂತ ಹೇಳಿದ್ನಲ್ಲ. ಹೇಳು, ಎಂತ ಎಂತ ಮಾತಾಡ್ಬೇಕು?
ನಾನೀಗೇನೋ ಕೇಳ್ತೀನಿ, ಸತ್ಯ ಹೇಳಬೇಕು ನೀನು, ಸುಳ್ಳು ಪಳ್ಳು ಹೇಳಂಗಿಲ್ಲ. ಈಗಲೇ ಹೇಳಿನಿ, ಸುಳ್ಳೇನಾರು ಹೇಳ್ದೆ ಅಂತಾದರೆ ಇನ್ಯಾವತ್ತೂ ನಿನ್ನ ಹತ್ರ ಮಾತಾಡಲ್ಲ ನಾನು.
ಇಲ್ಲ ಮಾರತಿ, ಸುಳ್ಳು ಹೇಳಲ್ಲ. ಫಸ್ಟ್ ನೀ ಕೇಳು, ಎಂತ ಕೇಳ್ಬೇಕಂತಿದ್ದೀಯ?
ನೀನು ಮೊದಲಿನಂಗಿಲ್ಲ, ಈಗೀಗ ಭಾಳ ಚೇಂಜ್ ಆಗಿಯಾ. ಮೊದಲೆಲ್ಲ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತಿದ್ದೆ, ಈಗ ನೋಡಿದ್ರೆ ಆ ಥರ ದುಡ್ಡು ಖರ್ಚು ಮಾಡ್ತಿದ್ದೀಯಾ. ಫ್ರೆಂಡ್ಸಿಗೆಲ್ಲ ಪಾರ್ಟಿ ಬೇರೆ ಕೊಡಿಸ್ದಂತೆ ಮೊನ್ನೆ. ಎಂತ ಎಲ್ಲಿಂದ ಬರ್ತಾದೆ ನಿಂಗೆ ದುಡ್ಡು? ಅಡಕೆ ಏನಾರು ಚೇಣಿ ಕೊಟ್ಟಿಯೇನಲ್ಲ? ಚೇಣಿ ಕೊಟ್ಟು ಬಂದ ದುಡ್ಡೆಲ್ಲ ಒಂದೇ ಸತಿ ಹುಡಿ ಹಾರ್ಸ್ಕೊಂಡು ಬಿಡ್ತೀಯಾ? ಏನಾಗ್ಯದ ನಿಂಗೆ ಬತ್ತಾ ಬತ್ತಾ? ನೀ ಆವಾಗೆಲ್ಲ ಯಾರ ಜೊತೆ ಇರಬಾರ್ದು ಅಂತಿದ್ದೋ ಅವ್ರ ಜೊತೆನೇ ಇರ್ತಿದ್ದೀಯ. ಆ ಶ್ರೀನಿಧಿ ಅವರೆಲ್ಲ ಮೊದಲು ಯಾರ ಕೈಲಿ ದುಡ್ಡು ಇರ್ತದೆ ಅವ್ರ ಕೈಲಿ ಬಣ್ಚನ ಅಂತ ನೋಡ್ತಿರ್ತಾರೆ, ಅವ್ರಿಗೆ ಸರಿಯಾಗಿ ನೀನು ಮಾಡ್ತಿದ್ದೀಯ. ಏನು ಇರ್ತದೆ ನಿಂಗೆ ಅವರಿಗೆಲ್ಲ ಹೋಟ್ಲಲ್ಲೆಲ್ಲ ಕೊಡ್ಸೋಂಥದ್ದು ಏನಿರ್ತದ? ನಿಮ್ಮ ಮನೆಯಲ್ಲೇ ಬೇಕಾದಷ್ಟು ಸಮಸ್ಯೆ ಇದೆ, ಅದನ್ನೊಂದು ಸುಧಾರಿಸ್ಕೊಂಡಿರಬಾರ್ದಾ? ನಂಗಂತೂ ಎಷ್ಟು ಸಿಟ್ಟು ಬರ್ತದೆ ಅನ್ನಂಗಿಲ್ಲ. ಎಂತಕ್ಕೆ ಅವರಿಗೆಲ್ಲ ದುಡ್ಡು ಖರ್ಚು ಮಾಡಬೇಕು?
ಓ, ಅದಾ ನಿನ್ನ ಸಮಸ್ಯೆ? ಅವರಿಗೆಲ್ಲ ದುಡ್ಡು ಯಾಕೆ ಖರ್ಚು ಮಾಡಬೇಕು ಅಂದರೆ, ನಾನು ನಿನ್ನ ಕರೆದೆ, ನೀನು ಬರಲ್ಲ ಅಂದಲ್ಲ. ಒಂದು ದಿವಸ ಏನಾರು ಹೋಟ್ಲಲ್ಲಿ ಬಂದು ಊಟ ಮಾಡೋದಕ್ಕೂ ಏನು ನಮ್ಮ ಮನೇಲಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಕಡ್ದು ಕೊಂದೇ ಹಾಕ್ತಾರೆ ಅಂದೆ. ಅದಿರಲಿ ಅಂತ ಎಂತಾರು ಒಂದು ಕೊಡಿಸ್ತೀನಿ ಅಂದರೆ ಅದನ್ನು ಬೇಡ ಅಂತೀಯ. ನೀನು ಎಂತ ತಗೊಳಲ್ಲ, ಬೇರೆ ಯಾರಿಗಾರು ಏನಾರು ಕೊಡಿಸ್ತೀನಿ ಅಂದರೆ ಅದಕ್ಕೂ ಕೇಳಲ್ಲ.
ಏಯ್, ನಾ ಕೇಳ್ತಿರೋದೇನು ನೀ ಹೇಳ್ತಿರೋದೇನು? ನನಗೆ ನೀನು ಎಂಥದನ್ನು ಕೊಡ್ಸೋದು ಬೇಡ. ನಂಗೆ ಕೊಡಿಸ್ಲಾ ಅಂತ ಹೊಟ್ಟೆ ಕಿಚ್ಚಿಗೂ ನಾನು ಹೇಳ್ತಾ ಇದ್ದಿದ್ದಲ್ಲ, ಸ್ವಲ್ಪ ಅರ್ಥ ಮಾಡ್ಕ್ಯ.
ಅದು ನಂಗೆ ಗೊತ್ತೇ ಮಾರತಿ, ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇಯ.
ನೋಡು ಚೋಟು, ನಿನ್ನ ಬೆಸ್ಟ್ ಫ್ರೆಂಡಾಗಿ ಒಂದು ಮಾತು ಹೇಳ್ತೀನಿ ಕೇಳ್ಕ್ಯ. ನೀನು ಎಷ್ಟು ಒಂದು ಒಳ್ಳೊಳ್ಳೆ ಆ್ಯಂಬಿಷನ್ ಇಟ್ಕೊಂಡಿದ್ದೆ ಮಾರಯ್ಯ. ನೀನೇ ಹೇಳಿದ್ದೆ ಡಿಗ್ರಿ ಒಂದು ಮುಗಿಲಿ, ಎಲ್ಲಾರು ಒಳ್ಳೆ ಕಡೆ ಕೆಲಸ ಸಿಕ್ಕಿದ್ರಾತು, ಇಲ್ದಿದ್ರೆ ನಾನು 3 ವರ್ಷ ದುಡ್ಡು ಸೇರಿಸಿ ಏನಾದರೂ ಬಿಸ್ನೆಸ್ ಶುರು ಮಾಡ್ತೀನಿ ಅಂದಿದ್ದೆ. ಎಂತ ಮಾಡ್ತೀಯ ನೀ ಹಿಂಗೆ ಮಾಡಿದ್ರೆ? ಅಡಿಕೆ ರೇಟ್ ಜಾಸ್ತಿ ಆತಲ್ಲ, ಅದಕ್ಕೆ ನಿಂಗೊಂಥರ ಪಿತ್ತ ನೆತ್ತಿಗೆ ಇರ್ತೇನಲ್ಲ. ಏನು ಈ ವರ್ಷ ಇದ್ದಂಗೆ ಮುಂದಿನ ವರ್ಷನೂ ಅಡಿಕೆ ರೇಟ್ ಇರ್ತದೆ ಅಂತ ಗೊತ್ತಾ ನಿಂಗೆ? ಅದು ಅಲ್ಲದೆ ಎಲ್ಲರೂ ಮಾತಾಡ್ತಾರೆ, ನಮ್ಮ ಅಪ್ಪನೂ ಹೇಳ್ತಿದ್ರು, ಈಗ ಕೊನೆ ಕಾಣಕ್ಕೆ ಬಿಟ್ಟರೆ ಅದರಲ್ಲಿ ಕಾಯಿ ಇಲ್ಲ, ಈ ವರ್ಷ ಇದ್ದಷ್ಟು ಮುಂದಿನ ವರ್ಷ ಗ್ಯಾರಂಟಿ ಇರಲ್ಲ ಅಂತ. ಎಷ್ಟಾತದೋ ಅಷ್ಟು ಸೇವಿಂಗ್ಸ್ ಮಾಡ್ಕೊಳೋದು ಬಿಟ್ಟು ನೀನು ಈ ಥರ ದಾಳದೂಳಿ ಮಾಡ್ತಿದ್ದೀಯಲ್ಲ, ಹೆಂಗಾತದೆ?
ಈಗ ಹೇಳಿದ್ರೆ ನಿಂಗೇನು ಕೊಡಿಸ್ಲಾ ಅಂತ ಹೇಳಿದೆ ಅಂತ ಆ ಥರ ಅರ್ಥದಲ್ಲಿ ಮಾತಾಡ್ತೀಯ. ಬೇರೆ ಯಾರಾಗಿದ್ರೆ ನಾ ಇಷ್ಟೊತ್ತಿಗೆ ಸುಮ್ಮನೆ ಮನೆಗೆ ಹೋಗಿರ್ತಿದ್ದೆ ಗೊತ್ತಾನ? ಹೇಳಿದ್ನಲ್ಲ, ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಿದ್ದೇನೆ. ಪಟಾಕಿ ಬರಲಿ ತಡಿ, ಪಟಾಕಿ ಹತ್ರ ಹೇಳ್ತೀನಿ ನೀನು ಮಾಡಿದ ಕೆಲಸ ಎಲ್ಲ. ಇದೇ ಕೊನೆ ನೋಡು, ಇನ್ನೊಂದು ದಿವಸ ನೀನು ಯಾರಿಗೂ ಪಾರ್ಟಿ ಗಿರ್ಟಿ ಕೊಡ್ಸೋದು ಬೇಡ ಅಂತ. ಹಿಂಗೇನಾದ್ರು ತಿನ್ನಲೇಬೇಕು ಅಂತ ಅನ್ಸಿದ್ರೆ ತಗೋಬಾರ, ಮನೇಲಿ ನಿಮ್ಮ ಅಪ್ಪ ಅಮ್ಮ ಇಲ್ಲ, ನೀವು ಮನೇಲಿ ಎಲ್ಲರೂ ಸೇರು ಒಟ್ಟಿಗೆ ಊಟ ಮಾಡಿ ಅವನ್ನೆಲ್ಲ ತಂದ್ಕೊಂಡು. ಯಪ್ಪ, ಶ್ರೀನಿಧಿ ದುಡ್ಡಿನ ಲೆಕ್ಕ ಹೇಳ್ತು, ನಂಗಂತೂ ತಲೆ ತಿರುಗೇ ಹೋತು ಗೊತ್ತಾ. ಹೋಗಿ ಹೋಗಿ ಅದನ್ನು ಕರ್ಕೊಂಡು ಹೋಗಿ ಎಲ್ಲ ನೀನು ಹೋಟ್ಲಿಗೆಲ್ಲ ನಿನ್ಗಿರೋ ಇಮೇಜ್ನೆಲ್ಲ ಹಾಳು ಮಾಡ್ಕೋತೀಯ ನೋಡ್ಬೇಕಾರೆ.
ಬೆಳ್ಳಿ, ನೀ ಬುದ್ಧಿ ಮಾತು ಹೇಳೋದೆಲ್ಲ ಓಕೆ, ನಾ ಅದನ್ನೇನಲ್ಲ ಅನ್ಲ. ಆದರೆ ಹಿಂದು ಮುಂದೆ ಏನು ಗೊತ್ತಿಲ್ಲದೆ ಎಂತಕ್ಕೆ ಮಾತಾಡ್ತೀಯ? ನಿಂಗೆ ಯಾರು ಹೇಳಿದ್ರು ನಾ ಅಡಿಕೆ ಚೇಣಿ ಕೊಟ್ಟೀನಿ ಅಂತ? ನಾನು ಚೇಣಿ ಕೊಡಲ್ಲಪ್ಪ, ನಾವೇ ಆಕಾರ ಮಾಡ್ತೀವಿ. ಮನೇಲಿ ಅಮ್ಮ ಅದೇ, ಈಗ ಬೇರೆಯವ್ರಿಗೆ ಚೇಣಿ ಕೊಡೋಕ್ಕೆ ನಾನೇ ಈಗ ಅನಿಲ್ ಅಣ್ಣರೆಲ್ಲ ಚೇಣಿ ವಹಿಸ್ಕಿತಾರಲ್ಲ, ಅವ್ರ ಜೊತೆ ನಾನು ಸೇರ್ಕಿತಿದ್ದೀನಿ. ಜನ ಎಲ್ಲ ಕರ್ಕೊಬಂದು ಎಲ್ಲರೂ ಈಕ್ವಲ್ ಶೇರ್ ಮಾಡ್ಕೊಳೋದು ಅಂತ ಹಂಗೆ ಮಾತಾಡ್ಕೊಂಡಿವೆ. ಇನ್ನು ಮನೆ ಅಡಿಕೆ ಬೇರೆಯವ್ರಿಗೆ ಚೇಣಿ ಕೊಡ್ತೀನ ನಾನು? ಇಲ್ಲಪ್ಪ, ನಾನು ಯಾರಿಗೆ ಕೊಡೋದು ಇಲ್ಲ, ನಾನೇ ಮಾಡೋದು. ನಿಂಗೆ ಈ ಡೌಟ್ ಯಾಕೆ ಬಂತೋ ಮಾರತಿ?
ಮತ್ತೆಲ್ಲಿಂದ ಬತ್ತಾದೆ ನಿಂಗೆ ದುಡ್ಡು ಇಷ್ಟು ಖರ್ಚು ಮಾಡೋಕ್ಕೆ? ಸಿಟ್ಟು ಮಾಡ್ಕೋಬೇಡ. ನಿಮ್ಮಪ್ಪ ಏನಾದ್ರು ಮತ್ತೆ ಮೊದಲಿನ ಥರನೇ ದುಡ್ಡು ಸಂಪಾದನೆ ಮಾಡೋಕ್ಕೆ ಶುರು ಮಾಡ್ಯಾರ? ಬೇಡ ಚೋಟು, ನೀನೇ ಅವ್ರಿಗೆ ಬುದ್ಧಿ ಹೇಳಬೇಕು, ಹಿಂಗೆ ಒಳ್ಳೆ ದಾರಿಲಿ ಮಾತ್ರ ದುಡಿಮೆ ಮಾಡಬೇಕು ಅಂತ. ಅದನ್ನು ಬಿಟ್ಟು ನೀನು ಅವ್ರ ದುಡ್ಡು ಕೊಟ್ಟು ದುಡ್ಡನ್ನು ಹಿಂಗೆ ಏನಪ್ಪ, ನಂಗಂತೂ ಭಾಳ ಒಂಥರ ಅನ್ನಿಸ್ತಾ ಇದೆ. ಪಟಾಕಿ ಬರೋದನ್ನೇ ಕಾಯ್ತಿದ್ದೀನಿ ನಾನು. ಅವ್ನು ಬಂದಕ್ಕೂ ಹೇಳ್ತೀನಿ. ಈಗ ಅವನು ಬಂದು ನಾನು ಹಿಂಗೇನಾದ್ರು ಹೇಳದೆ ಇದ್ದರೆ ಅವ್ನು ನನಗೆ ಬೈತಾನೆ. ಅವನಿಗಂತೂ ಗೊತ್ತಾಗ್ಲ, ನಿಂಗೆ ಸ್ವಲ್ಪ ತಿದ್ದು ಹೇಳೋಕ್ಕಾಗ್ಲನೋ ಅಂತ. ಅದಕ್ಕೆ ಹೇಳ್ತಿದ್ದೀನಿ, ನಿಂದು ಅಮ್ಮಯ್ಯ ಅಂತೀನಿ, ನಿಮ್ಮ ಅಪ್ಪನ ಹತ್ರ ಎಲ್ಲ ನೀ ದುಡ್ಡು ಇಸ್ಕೋಬೇಡ, ಹೀಗೆಲ್ಲ ಖರ್ಚು ಮಾಡಬೇಡ ಪ್ಲೀಸ್.
ಬೆಳ್ಳಿ, ನಂಗೆ ನಿಜ ಖುಷಿ ಅನ್ನಿಸ್ತದೆ ಕಣೆ ನಿಮ್ಮಂಗಿದ್ದ ಫ್ರೆಂಡ್ಸ್ ಇರೋದಕ್ಕೆ. ಪಟಾಕಿನೂ ಇಲ್ಲೇ ಇರಬೇಕಾಗಿತ್ತು, ಚೆನ್ನಾಗಿರ್ತಿತ್ತು. ಆದರೆ ನೀ ಅಷ್ಟೆಲ್ಲ ತಲೆ ಕೆಡಿಸ್ಕೊಳೋಂಥದ್ದು ಏನೂ ಇಲ್ಲ ಕಣೆ. ನಾನು ನಮ್ಮಪ್ಪನ ದುಡ್ಡನ್ನು ಏನು ಬಳಸ್ತಿಲ್ಲಪ್ಪ. ನೀ ಮತ್ತು ಯಾರ ಹತ್ರನೂ ಹೇಳಬಾರ್ದು, ನಿನ್ನ ಹತ್ರ ಮಾತ್ರ ಹೇಳ್ತಿರೋದು ನಾನು. ಪಟಾಕಿ ಬಂದಕ್ಕೂ ಪಟಾಕಿಗೊಬ್ಬನಿಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಇದೆಲ್ಲ ದುಡ್ಡು ನನಗೆ ಮನೇಲಿ ಅಪ್ಪ ಕೊಟ್ಟಿದ್ದು ಅಲ್ಲ, ಅಡಿಕೆ ದುಡ್ಡು ಅಲ್ಲ. ಬೈಬಾರ್ದು ಮಾತ್ರ. ಆನ್ಲೈನ್ ಬೆಟ್ಟಿಂಗಲ್ಲಿ ಸಿಕ್ಕಿದ್ದು ಕಣೆ.
ಸುಮಾರು ದುಡ್ಡು ಸಿಕ್ಕಿತ್ತು, ಸ್ವಲ್ಪ ಸೇವಿಂಗ್ಸು ಮಾಡಿಟ್ಟೀನಿ. ಒಂದು ಲೆಕ್ಕಕ್ಕೆ ನೀ ಹೇಳೋದು ಸರಿ ಬಿಡು, ಪಾರ್ಟಿ ಗಿರ್ಟಿ ಎಲ್ಲ ಕೊಡಬಾರ್ದಿತ್ತು, ಯಾಕೆ ಸುಮ್ಮನೆ ಹಾಳು ಮಾಡಬೇಕು. ಸೇವಿಂಗ್ಸ್ ಜೊತೆ ಅದನ್ನು ಇಟ್ಟಿದ್ರೆ ಇನ್ನೊಂದು ಸ್ವಲ್ಪ ಆಗಿರೋದು. ಮನೆಗೆ ನೀ ಹೇಳ್ದಲ್ಲ, ಮನೆಗೆ ಎಂತಾರು ತಗೊಬರ್ಬೇಕಿತ್ತು ಅಂತ, ಮನೆಗೂ ತಂದು ಕೊಡ್ತಾಯಿದ್ದೀನಿ. ಅಮ್ಮಗೆ ಏನು ಬೇಕೋ ಕೇಳಿ ಕೊಡ್ತಾಯಿದ್ದೀನಿ, ಅಪ್ಪಗೂ ಕೊಡ್ತಾಯಿದ್ದೀನಿ. ಅಪ್ಪನೂ ಈಗ ಮೊದಲಿನ ಥರ ಇಲ್ಲ, ಮನೆಯಲ್ಲೇ ಇರ್ತಾರೆ, ಎಲ್ಲಿಗೂ ಹೋಗಲ್ಲ. ಒಂಥರ ನೆಮ್ಮದಿ ಜೀವನ ಕೊಟ್ಟಾನ ಕಣೆ ದೇವರು ನಮಗೀಗ. ಮೊದಲೆಲ್ಲ ಮನೆಗೆ ಹೋಗೋದೇ ಬೇಡ ಅನ್ನಿಸ್ತಿತ್ತು, ಈಗ ಮನೆಗೆ ಹೋಗೋದು ಅಂದರೆ ಅಷ್ಟು ಖುಷಿ ಅನ್ನಿಸ್ತದೆ. ಎಲ್ಲರೂ ಆರಾಮಾಗಿದ್ದೀವಿ ನಾವು. ದುಡ್ಡು ಬಂದಿದ್ದು ಮಾತ್ರ ಹೀಗೆ, ನೀ ಯಾರ ಹತ್ರನೂ ಹೇಳಬೇಡ ಆತ.
ಯಾರ ಹತ್ರ ಹೇಳೋ ಕತೆ ಹೆಂಗಿರಲಿ, ನಾನಾಗಲಿ ಪಟಾಕಿ ಆಗಲಿ ನಿನ್ನ ಫ್ರೆಂಡಾಗಿ ಉಳಿಬೇಕು ಅಂದರೆ ನಾಳೆಯಿಂದನೇ ನೀನು ಇದನ್ನು ನಿಲ್ಲಿಸ್ಬೇಕು. ಯಾರು ನಿಂಗೆ ಹೇಳ್ಕೊಟ್ಟಿದ್ಯಾರು ಇದನ್ನೆಲ್ಲ? ಯಾಕೆ ಈ ಥರ ಮಾಡ್ತೀಯ ಚೋಟು ನೀನು? ಸುಮ್ಮನೆ ಒಂದು 1-2 ವರ್ಷ ಓದಿದರೆ ಹೆಚ್ಚು ಚೆನ್ನಾಗಿ ಲೈಫಲ್ಲಿ ಸೆಟ್ಲ್ ಆಗ್ಬೋದು. ಯಾಕೆ ಹಿಂಗೆ ಹಾಳು ಮಾಡ್ಕೊತಿದ್ದೀಯ? ಟಿವಿಲೆಲ್ಲ ತೋರಿಸ್ತಾರೆ, ಎಷ್ಟು ಜನನ್ನ ನೋಡ್ಲ ಇದ್ರಲ್ಲಿ ಹಾಳಾಗಿ ಹೋದವರು. ಸುಮ್ಮನೆ ಕಣ, ಈಗೇನೋ ಸ್ವಲ್ಪ ದುಡ್ಡಿನ ಆಸೆಗಾಗಿ ಆಮೇಲೆ ಲಕ್ಷಗಟ್ಟಲೆ ಸಾಲ ಮಾಡ್ಕೊಂಡು ಕಟ್ಟಕ್ಕೆ ಎಲ್ಲಿಗೆ ಹೋಗ್ತೀಯ ನೀನು? ನಿನ್ನ ದಮ್ಮಯ್ಯ ಅಂತೀನಿ ಮಾರಯ್ಯ, ನಿಲ್ಲಿಸು. ಯಾವತ್ತೇ ಆಗಲಿ ಚೋಟು, ಒಂದು ಮಾತು ಹೇಳ್ತೀನಿ ನೆನ್ಪಿಟ್ಕ, ನಾವು ಖರ್ಚು ಮಾಡಬೇಕು ಅಂದರೆ ನಾವು ಕಷ್ಟಪಟ್ಟು ದುಡ್ಡೇ ಆಗಿರ್ಬೇಕದು. ಈ ಥರ ಸುಲಭದಲ್ಲಿ ಬರೋ ದುಡ್ಡು ಯಾವತ್ತೂ ಶಾಶ್ವತ ಅಲ್ಲ. ಪ್ಲೀಸ್ ಕಣ, ಇದ್ರ ಹಿಂದೆಲ್ಲ ಹೋಗಬೇಡ. ನಿಂಗೆ ಏನು ಕಡಿಮೆ ಆಗ್ಯದ? ಲಾಟ್ರಿ ದುಡ್ಡು ತಗೊಂಡು ನಿಂಗೆ ಇದೆ ಬೇರೆಯವ್ರಿಗೆ ಪಾರ್ಟಿ ಕೊಡ್ಸೋಕ್ಕೆ ಇದಕ್ಕೆ ಎಲ್ಲ ನೀನು ಕೆಟ್ಟ ಕೆಲಸ ಮಾಡ್ಬೇಕಾ? ಇದೇ ದುಡ್ಡನ್ನು ನೀನು ಆಮೇಲೆ ದುಡಿಬೋದು ಮಾರಯ್ಯ, ಕೆಲಸ ಸಿಕ್ಕದ ಮೇಲೆ. ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತೀಯ? ಓ ದೇವ್ರೆ, ಪಟಾಕಿ ಬಂದು ಕೇಳಿದ್ರೆ ಏನು ತಿಳ್ಕೊತಾನೇನೋ. ನಿನ್ನ ದಮ್ಮಯ್ಯ ಅಂತೀನಿ ಚೋಟು, ನಾಳೆಯಿಂದನೇ ಇದನ್ನು ನಿಲ್ಲಿಸು ಆತಾ.
ಆಗಲಿ ಮಾರತಿ, ನೀ ನನ್ನ ಬಗ್ಗೆ ಇಷ್ಟು ಕೇರ್ ಮಾಡ್ತಿದ್ದೀಯಲ್ಲ, ಅದೇ ಒಂಥರ ಖುಷಿ ನನಗೆ. ನೀ ಹೇಳೋದು ಕರೆಕ್ಟೇಯ, ಇದನ್ನು ಮಾಡಿ ತುಂಬ ಜನ ಹಾಳಾದವ್ರು ಅದಾರೆ, ಅದಕ್ಕೂ ಎಲ್ಲ ನ್ಯಾಕ್ ಇರ್ತದೆ ಕಣೆ ಬೆಳ್ಳಿ. ಈ ಯಾವಾಗಲೂ ನಾವು ಎಷ್ಟು ದುಡ್ಕೋಬೇಕೋ ಅಷ್ಟು ದುಡ್ಕೊಂಡು ಅರ್ಧಕ್ಕೆ ನಿಲ್ಲಿಸ್ಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಅದನ್ನೇ ಒಂದು ಚಟದ ಥರ ಈಗ ಸಿಕ್ಕಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಕ್ಕಲಿ ಹಂಗೆ ಆ ಥರ ಯೋಚನೆ ಮಾಡ್ತಿರ್ತಾರೆ. ಅವ್ರಿಗೆ ಅದು ಎಫೆಕ್ಟ್ ಆಗ್ತದೆ. ನಾನು ಹಾಗೆಲ್ಲ ಮಾಡಲ್ಲ, ತುಂಬ ಜಾಗ್ರತೆ ಇದ್ದೀನಿ. ನನ್ನ ಸೇವಿಂಗ್ಸ್ ಖಾಲಿ ಆಗೋಕ್ಕೆಲ್ಲ ಅವಕಾಶನೇ ಕೊಡಲ್ಲ ನಾನು, ಹೆದರಬೇಡ ನೀನು.
ನಾನು ಹೆದರೋ ಕತೆ ಹಂಗಿರಲಿ, ಫಸ್ಟು ನೀ ನಿನ್ನ ಬಗ್ಗೆ ಯೋಚನೆ ಮಾಡು. ಎಲ್ಲರೂ ಇದನ್ನು ಶುರು ಮಾಡೋರು ಹಿಂಗೆ ಅಂದ್ಕೊಂಡೇ ಶುರು ಮಾಡೋದು. ನಾವೆಲ್ಲರೂ ಹಂಗಲ್ಲ, ಬುದ್ಧಿವಂತಿಕೆಯಿಂದ ಆಡ್ತೀವಿ ಹಾಗೆ ಹಿಂಗೆ ಅಂತ. ಬುದ್ಧಿವಂತಿಕೆ ಅಷ್ಟೇ ಪ್ರಯೋಜನಕ್ಕೆ ಬರೋದಲ್ಲ, ಅಲ್ಲಿ ಲಕ್ಕು ಬೇಕಂತೆ ಗೊತ್ತಾ? ನಮಗೆ ಮೊದಲೇ ನಮ್ಗಿಂತ ಮೇಲೆ ಶನಿ ಹತ್ತು ಕೂತ್ಕೊಂಡಿರ್ತಾನೆ. ಇನ್ನು ನಾವು ಯಾವ ಕೆಲಸಕ್ಕೆ ಕೈ ಹಾಕಿದ್ರೆ ಎಲ್ಲದು ಇದಾಗ್ತದೆ, ಕೈ ಹಿಡಿತದೆ. ಅದು ಅಲ್ಲದೆ ಈ ಥರದ ಕೆಲಸ ಮಾತ್ರ ಮಾಡಲೇಬಾರ್ದು.
ಬೆಳ್ಳಿ, ನೀ ಹೇಳೋ ಮಾತೆಲ್ಲ ಸರಿನೇಯ, ಅದನ್ನೇನು ಅಲ್ಲ ಅನ್ನಲ್ಲ ನಾನು. ಆದರೆ ನನ್ನ ಮಾತು ಸ್ವಲ್ಪ ಕೇಳಿಸ್ಕ. ನಮಗೆ ಲಕ್ಕಿಲ್ಲ, ನಮಗೆ ಲಕ್ಕಿಲ್ಲ ಅಂತ ನಾವು ಸುಮ್ಮನೆ ಕೂತ್ರೆ ಹಾಗೆ ಕೂತೇ ಇರ್ಬೇಕಾಗ್ತದೆ. ಹಿಂಗಿದೊಂದು ಸಣ್ಣ ಸಣ್ಣ ಪ್ರಯತ್ನ ಮಾಡಿದಾಗ ಗೊತ್ತಾಗೋದಲ್ಲ ನಮಗೆ ಲಕ್ ಅದೆಯೇ ಇಲ್ಲ ಅಂತ. ಲಕ್ ಇದ್ದಿದ್ದಕ್ಕೆ ಅಲ್ಲ ನಂಗೆ ಇಷ್ಟು ದಿವಸ ದುಡ್ಡು ಬಂದಿದ್ದು. ನಾನು ಹಂಗೆ ಅಂದ್ಕೊಳಲ್ಲಪ್ಪ ಅನ್ಲಕ್ಕಿ ಅಂತ. ನೀ ಎಂತಿಲ್ಲ ಬಿಡು.
ಲಕ್ ಅಂತ ನೀನು ಅಂದ್ಕೊಂಡಿಯ ಕಣ ಚೋಟು, ಅದು ಶುರುನಲ್ಲಿ ಈ ಥರ ಆತದೆ, ಆಮೇಲೆ ಹೋತಾ ಹೋತಾ ಗೊತ್ತಾಗದು ನಮಗೆ. ನಂಗೆ ಹಿಂಗೆ ಈ ತಪ್ಪು ಅಂತ ಗೊತ್ತಾದಾಗಲೇ ಆ ದಾರಿನ ಕ್ಲೋಸ್ ಮಾಡಿಬಿಡ್ಬೇಕು ಗೊತ್ತಾ? ಇಲ್ದಿರ ಆಮೇಲೆ ಭಾಳ ಕಷ್ಟ ಆಗ್ತದೆ.
ಹ್ಞೂನೇ ಮರತೆ, ಟ್ರೈ ಮಾಡ್ತೀನಿ ನಾನು. ಎಂಥದಾರಾಗಲಿ ನೀ ಅಲ್ಲೆಲ್ಲ ಅಬ್ಸರ್ವ್ ಮಾಡಿ ಕೇಳಕ್ಕೆ ಇಲ್ಲಿಗೆ ಬಂದಲ್ಲ, ಅದೇ ಖುಷಿ ನನಗೆ. ಅಲ್ಲಿಗೆ ನಾನು ಕಾಲೇಜಲ್ಲಿ ಏನೇನು ಮಾಡ್ತೀನಿ ಅಂತ ನೀನು ಗಮನಿಸ್ತಿರ್ತೀಯ.
ಎಂಥ ಮಣ್ಣಂಗಟ್ಟಿನೂ ಇಲ್ಲ. ಶ್ರೀನಿಧಿ ಅದಿಯಲ್ಲಪ್ಪ, ನಿಮ್ಮ ಅಪ್ಸರೆ, ಅದು ಬಂದು ಹೇಳ್ತದೆ. ಅದು ನಿನ್ನ ವಿಚಾರ ಅಂದರೆ ನನ್ನ ಹತ್ರ ಫಸ್ಟ್ ಬಂದು ಹೇಳ್ತದೆ. ನಾನೇನು ಹೊಟ್ಟೆ ಕಿಚ್ಚು ಮಾಡ್ತೀನಿ ಅಂದ್ಕೊಂಡದೋ ಎಂಥದ.
ಅದು ಎಂಥದಾರ ಅಂದ್ಕೊಳ್ಳಿ, ಒಂದಕ್ಕೆ ಒಳ್ಳೆಯದೇ ಆಯ್ತು. ಅದು ಬಂದು ಹೇಳಿದ್ಕಲ್ಲ ನಿಂಗೆ ಗೊತ್ತಾಗಿದ್ದು. ಈಗ ನೀನು ಬಂದು ಇಲ್ಲಿ ನನ್ನ ಹತ್ರ ಇಷ್ಟು ಮಾತಾಡಿದ್ಕಲ್ಲ, ನಿಂಗೆ ನನ್ನ ಮೇಲೆ ಎಷ್ಟು ಕೇರ್ ಅದೆ ಅಂತ ಗೊತ್ತಾಗಿದ್ದ. ಎಲ್ಲ ಒಳ್ಳೇದಕ್ಕೆ ಬಿಡು, ಏನಾಗಲ್ಲ. ನೀ ಬೇಗ ಮನೆಗೆ ಹೋಗಿ ಮರತಿ, ನಾನು ಹೋಗ್ತೀನಿ. ಯಾರು ಬಂದ್ರೆ ಇಲ್ಲಿ ಮತ್ತೆ ಅದಕ್ಕೆ ಒಂದು ಕತೆ ಕಟ್ತಾರೆ.